ಕಲ್ಯಾಣ ಕರ್ನಾಟಕದ ಕೇಂದ್ರ ಸ್ಥಾನ ಕಲಬುರಗಿಯಲ್ಲಿ ಇರುವಂತಹ ಜೇವರ್ಗಿ ರಸ್ತೆಯ ರಾಮ ಮಂದಿರ ರಸ್ತೆಯಲ್ಲಿ ಇರುವಂತಹ ಶ್ರೀ ಗಣೇಶ ನಗರಕ್ಕೆ ಕಲಬುರಗಿಯ ಮಹಾನಗರ ಪಾಲಿಕೆಯ ವಲಯ ಆಯುಕ್ತರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ವೇಳೆ ನಿವಾಸಿಗಳ ಸಮಸ್ಯೆಗಳನ್ನು ಆಲಿಸಿದ ವಲಯ ಅಧಿಕಾರಿಗಳು ಕೂಡಲೇ ಅವರನ್ನ ತಮ್ಮ ಸಿಬ್ಬಂದಿಯನ್ನ ಸ್ಥಳಕ್ಕೆ ಕರೆಸಿ ಕಾರ್ಯಪ್ರವೃತ್ತರಾದರು. ಜೆಸಿಬಿ ಮೂಲಕ ರಸ್ತೆ ಮೇಲೆ ನಿಂತಿರುವಂತಹ ನೀರನ್ನ ಚರಂಡಿಗೆ ಸೇರಿಸಿ, ಚರಂಡಿಯಲ್ಲಿ ತುಂಬಿರುವಂತಹ ಮಣ್ಣು ಕಲ್ಲು ತೆಗೆದು ಸ್ವಚ್ಛ ಮಾಡಿದರು. ಇನ್ನು ಅಧಿಕಾರಿಗಳಿಗೆ ಬಡಾವಣೆಯ ನಿವಾಸಿಗಳು ಅಭಿನಂದನೆ ಸಲ್ಲಿಸಿದರು.
ಹಾಂ ಸರ್, ಸಣ್ಣ ಮಷಿನ್ ಬೇಕು. ಈ DC labour ಕೊಡ್ತಿದ್ರು ಸರ್, ಅದನ್ನು ಬಂದ್ ಮಾಡಿದ್ರು ಸರ್.
ನಿನ್ನ ಲೇಬರೇ ಮನಸ್ಸು ಮಾಡಿದ್ರೆ ಮಧ್ಯಾಹ್ನಿಗೆ ತೆಗಿಬೋದಲ್ಲ.
ಇಲ್ಲ ಸರ್. ಇಲ್ಲ ಸರ್.
2 ವರ್ಷದಿಂದ ಹಿಟಾಚಿ ಖರೀದಿ ಮಾಡ್ಲತ್ತಿದೇನು, ತಯಾರು ಮಾಡ್ಲತ್ತೀರಿ ನೀವು?
ಇದು.
ಬೈತೀವಿ ಅಂದ್ರೆ ಅವ್ರ ತಲೆಯಾಗ.
ಸರ್, ಹೆಣ್ಮಕ್ಳು ಜಾರು ಬಿದ್ದಾರ ಸರ್ ಮೊನ್ನೆ.
ಕಾರ್ನರ್ ಚರಂಡಿ ಜಾಗ ಅದ ನೋಡಿ ಖುಲ್ಲಾ.
ಕುಲ್ಕರ್ಣಿ ಬರ್ರಿ ನೀವು ಮಾಡ್ತಾವೆ. ಆಯ್ತು, ಇಷ್ಟೇ ನೋಡಿ, ಇಷ್ಟು ಮಾಡ್ಲಿಕ್ಕೆ.
ಮುಂದೆ ಫ್ಲೋ ಆಗ್ಬೇಕು, ಇಲ್ಲ ಅಂದ್ರೆ ಮತ್ತೆ ಅದು.
ಮತ್ತೆ ಅದು ಎಲ್ಲ ನಾಳೆಗೆ ಅಲ್ಲಿದೆ ವರ್ಷ ಬರಕತ್ತ ಕಷ್ಟ ಆಗ್ತದ. ಇಲ್ಲಿ ಎಲ್ಲಿ ಹೋಗ್ಲಿಕ್ಕೆ ಏನೇ ಇಲ್ಲ. ಸುಮ್ಮನೆ UGD ಕೆಳಸ್ಬಾರ್ದು. ಚೇಂಬರ್ ಅದ ನೋಡ್ರಿ ಅಲ್ಲಿ. ಇಲ್ಲೊಂದ್ ಚೇಂಬರ್ ಅದ.